ಚಿನ್ನದ ನಾಡಲ್ಲಿ ವಿದ್ಯಾರ್ಥಿಗಳ ಗೋಳೋ ಗೋಳು. ಉಸಿರುಗಟ್ಟಿಸೋ ಕೋಣೆಯಲ್ಲಿ ಪಾಠ ಮಾಡ್ತಿದ್ರು. ಎಸ್, ಇದು ನಗರದ ಹೃದಯ ಭಾಗದಲ್ಲಿದ್ದ ಅಂಗನವಾಡಿ ಹಾಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಅದು ಮುರಿದು ಬಿದ್ದು ನಾಲ್ಕು ವರ್ಷ ಕಳೆದಿತ್ತು. ಹಾಗಾಗಿ ಲೋಕೋಪಯೋಗಿ ಇಲಾಖೆಯ ವಸತಿ ಮನೆಯಲ್ಲಿ ಸರ್ಕಾರಿ ಶಾಲೆಯನ್ನ ನಡೆಸಲಾಗ್ತಿತ್ತು. ಅದು ಕೂಡ ಉಸಿರುಗಟ್ಟಿದ ವಾತಾವರಣದಲ್ಲಿ. ಹೌದು, Kolar ನಗರದ ಗಂಗಮ್ಮನ ಪಾಳ್ಯ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸ್ವಂತ ಕಟ್ಟಡ ಇರಲಿಲ್ಲ. ವಸತಿ ಮನೆಯ ಕೋಣೆಯಲ್ಲಿ ತಮ್ಮ ಬ್ಯಾಗ್ಗಳನ್ನು ಹೊರಗಿಟ್ಟು ಮಕ್ಕಳು ಕಲಿಯಬೇಕಿತ್ತು. ಶಾಲೆಗಿದ್ದ ಕಟ್ಟಡವನ್ನ ರಸ್ತೆ ಅಗಲೀಕರಣದ ವೇಳೆ ಕಾಂಪೌಂಡ್ ತೆರವು ಮಾಡಿದ್ರು. ಈ ಹಿನ್ನೆಲೆ ಕಟ್ಟಡವು ಸಂಪೂರ್ಣ ಶಿಥಿಲಾವಸ್ಥೆ ತಲುಪಿತ್ತು. ಪರಿಣಾಮ ಬೇರೆ ದಾರಿ ಇಲ್ಲದೆ ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶದ ಮೇರೆಗೆ ಅಲ್ಲೇ ಪಕ್ಕದಲ್ಲೇ ಇದ್ದ ಲೋಕೋಪಯೋಗಿ ಇಲಾಖೆಯ ಕ್ವಾರ್ಟರ್ಸ್ನಲ್ಲಿ ತಾತ್ಕಾಲಿಕವಾಗಿ ಶಾಲೆಯನ್ನ ನಡೆಸಲಾಗ್ತಿತ್ತು. ನಾಲ್ಕೂವರೆ ವರ್ಷಗಳಿಂದ ಅದೇ ಕೊಠಡಿಯಲ್ಲಿ ಮಕ್ಕಳಿಗೆ ಪಾಠ ಮಾಡಲಾಗುತ್ತಿದೆ. ಮೊದಲು ಎಪ್ಪತ್ತು ಜನರಿದ್ದ ಮಕ್ಕಳ ಸಂಖ್ಯೆ ಕಳೆದ ನಾಲ್ಕೂವರೆ ವರ್ಷಗಳಿಂದ ಸರಿಯಾದ ವ್ಯವಸ್ಥೆಗಳಿಲ್ಲದೆ ಅರ್ಧಕ್ಕರ್ಧ ಮಕ್ಕಳು ಶಾಲೆ ಬಿಟ್ಟು ಹೋಗಿದ್ರು. ಇಬ್ಬರು ಶಿಕ್ಷಕರು, ಮೂವತ್ಮೂರು ಜನ ಮಕ್ಕಳು, ಇಬ್ಬರು ಬಿಸಿಯೂಟದ ಸಿಬ್ಬಂದಿ. ಮಕ್ಕಳಿಗೆ ಬಿಸಿಯೂಟವನ್ನ ಇಲ್ಲೇ ಮಾಡಬೇಕು. ಇಷ್ಟೆಲ್ಲವೂ ಒಂದೇ ಒಂದು ಮನೆಯಲ್ಲಿ ಅಂದ್ರೆ ಇಲ್ಲಿನ ಪರಿಸ್ಥಿತಿ ಹೇಗಿರಬೇಡ. ಉಸಿರುಗಟ್ಟಿದ ವಾತಾವರಣ. ಬಡವರ ಮಕ್ಕಳ ಕಷ್ಟದ ಕುರಿತು ವರದಿ ಪ್ರಸಾರ ಮಾಡಿದ್ವಿ. ಮೂವತ್ತೇಳು ಲಕ್ಷದಲ್ಲಿ ನಿರ್ಮಾಣ ಆಗಿದೆ ಅದ್ದೂರಿ ಕಟ್ಟಡ. ಎಸ್, ಸೂಪರ್ ತ್ರೀಯಲ್ಲಿ ವರದಿ ಪ್ರಸಾರ ಆಗ್ತಿದ್ದಂತೆ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿತ್ತು. ಸುಮಾರು ಮೂವತ್ತೇಳು ಲಕ್ಷದಲ್ಲಿ ನಿರ್ಗಮಿತ ಜಿಲ್ಲಾಧಿಕಾರಿಗಳ ಸಹಾಯದಿಂದ ನಿರ್ಮಾಣ ಆಗಿದೆ. ಇದರಲ್ಲಿ ಸಿಡಿಪಿಒ ಇಪ್ಪತ್ತೊಂದು ಲಕ್ಷ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಹದಿನಾರು ಲಕ್ಷ ಹಣದಿಂದಾಗಿ ಉತ್ತಮವಾದ ಕಟ್ಟಡವೇ ನಿರ್ಮಾಣ ಆಗಿದೆ. ಹಸಿರು ತೋರಣಗಳಿಂದ ಶಾಲಾ ಕಟ್ಟಡ ಶೃಂಗಾರ. ಸಚಿವ Byrathi Suresh ಕಟ್ಟಡ ಉದ್ಘಾಟನೆ. ಶಾಲಾ ಕಟ್ಟಡದ ಉದ್ಘಾಟನೆಯನ್ನ ಧಾಮ್ ಧೂಮಾಗಿ ಮಾಡಲಾಯಿತು. ಉದ್ಘಾಟನೆ ದಿನ ಕಟ್ಟಡವನ್ನ ಬಲೂನ್, ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ Byrathi Suresh, ಸಂಸದ ಮಲ್ಲೇಶ್ ಬಾಬು, Kolar ಶಾಸಕ Kotthanur Manjunath ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ರು. ಈ ಸಮಯದಲ್ಲಿ ಇಡೀ ಜಿಲ್ಲಾಡಳಿತವೇ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಯಿತು.
ಸುಮಾರು ಮೂವತ್ತೈದು ಲಕ್ಷ ವೆಚ್ಚದಲ್ಲಿ, ಮೂವತ್ತಾರು ಲಕ್ಷದ ವೆಚ್ಚದಲ್ಲಿ ಶಾಲೆ ಮಾಡಿದ್ದಾರೆ. ಇದೇ ಥರದ ಶಾಲೆ ಒಂದು ಎಲ್ಲ ವ್ಯವಸ್ಥಿತವಾದ ಶಾಲೆಗಳು ಇಡೀ ಜಿಲ್ಲೆಯಲ್ಲಿ ಬರಬೇಕು ಅನ್ನೋದು ನನ್ನ ಆಸೆ. ಭಾಳ ಖುಷಿ ನಿಮ್ಮ ನಿಮ್ಮ ಟಿ ವಿಲಿ ಮಾಡಿ ನೀವು ಈ ಥರದ್ದು ಸಮಸ್ಯೆಗಳು ಎಲ್ಲಿದ್ದಾವೆ ಅವನ್ನೆಲ್ಲ ನಮಗೆ ಕಾಣಿಸ್ತಿದ್ದು ನಿಮಗೆ ಕಾಣಿಸ್ತದೆ ಕೆಲವು ಸರ್ತಿ. ಅಂಥ ವಿಚಾರಗಳು ನಮ್ಮ ಗಮನಕ್ಕೆ ತಂದರೆ ಕೂಡಲೇ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡ್ತೀವಿ.
ಆರ್ ಕನ್ನಡ ಚಾನಲ್ಗೆ ಧನ್ಯವಾದಗಳು. ಯಾಕಂದರೆ ಒಂದು ವರ್ಷದ ಹಿಂದ್ಗಡೆ ಈ ಸ್ಕೂಲ್ ಗಂಗಮ್ಮನಪಾಳ್ಯದಲ್ಲಿ ಸ್ಕೂಲು ಒಂದು ಇಪ್ ಹದಿನೈದು ವರ್ಷದಿಂದ ಏನಿಲ್ದಿರ ಇದಾಗೋಗ್ಬಿಟ್ಟಿತ್ತು. ಆ ಈ ಸ್ಕೂಲಲ್ಲಿ ನಮಗೆ ಜಾಸ್ತಿ ತಾಪತ್ರ ಇಲ್ದಿರ ಮಕ್ಕಳು ಒಂದು ನೂರಿಪ್ಪತ್ತು ಜನ ಮಕ್ಕಳು ಬೀದಿಯಲ್ಲಿ ಪಾಠ ಹೇಳ್ತಾಯಿದ್ರು ನಮ್ಮ ಮೇಷ್ಟ್ರು. The channel ಅವ್ರು ಬಂದು ಮತ್ತು ಅವರು ಅವ್ರ ಕಡೆಯಿಂದ ನಮ್ಮ ಪ್ರೋತ್ಸಾಹ ಬಂದು ನಿಮಗೆ ಈ ಸ್ಕೂಲ್ ಈ ಥರ ಆಗೈತೆ, ಗ್ರಾಮಸ್ಥರು ಬರ್ರಿ ಅಂತ ಅವರು welcome ಮಾಡಿದ್ದಕ್ಕೆ ಅವ್ರ ಮುಖಾಂತರ ನಮಗೊಂದು ಸ್ಕೂಲ್ ಆಯಿತು. ಹೆಂಗಪ್ಪ ಆಯ್ತು ಅಂದರೆ ಅವ್ರು ಒಂದು ಇಂಟ್ರ್ಯೂ ಕೊಟ್ಟರು. ಆ ಇಂಟ್ರ್ಯೂನಲ್ಲಿ ಅವರು ಬಲವಂತ ಪಾಪ ನಾವು ಹೋಗೋಕೆ ಭಯ ಬಿದ್ವಿ. ಆರ್ ಕನ್ನಡ ಚಾನಲ್ ಅವರು ಅವ್ರು ನಮ್ಗೆ ಧೈರ್ಯ ಕೊಟ್ಟು ನಮ್ಗೆ ಸಾಹಸ ಕೊಟ್ಟು ನೀವು ಬರ್ರಿ ನಾವು ಇದ್ದೀವಿ ಅಂತೇಳಿ ಆ ಮಕ್ಳಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟು ಈ ಸ್ಕೂಲ್ ಇವತ್ತು ಒಂದು ಮೂರನೇ ಕಟ್ಟಡ ಆಗೈತೆ. ಆ ಮೂವತ್ತಾರು ಲಕ್ಷ ರೂಪಾಯಿ ಅಮೌಂಟು ರಿಲೀಸ್ ಮಾಡಿಕೊಟ್ರು.
ಇನ್ನು ನೆಲಮಾಡಿಯಲ್ಲಿ ಅಂಗನವಾಡಿ ಇದ್ರೆ ಇನ್ನುಳಿದ ಎರಡು ಮಹಡಿಯಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಕಲಿತಿದ್ದಾರೆ. ಸದ್ಯ ಇಲ್ಲಿ ಕಲಿಯುತ್ತಿರುವ ಮಕ್ಕಳು ಹಾಗೂ ಶಿಕ್ಷಕರಿಗೆ ಹೊಸ ಕಟ್ಟಡ ಖುಷಿ ತಂದುಕೊಟ್ಟಿದೆ. ಹೊಸ ಕಟ್ಟಡ ಮಾಡಲು ಸಹಾಯವಾದ ರಿಪಬ್ಲಿಕ್ ಟಿವಿಗೆ ಧನ್ಯವಾದ ಅರ್ಪಿಸಿದ್ದಾರೆ.
ಆರ್ ಕನ್ನಡದವರು ಕೂಡ ಒಂದು ವರ್ಷದ ಹಿಂದೆ ನಮ್ಮ ಶಾಲೆಗೆ ಭೇಟಿ ನೀಡಿ ಅವರು ಸಹ ಇಲ್ಲಿ ಏನೇನು ಕುಂದುಕೊರತೆಗಳಿದೆ, ಏನೇನು ಸಮಸ್ಯೆಗಳಿದೆ ಅಂತೇಳ್ಬಿಟ್ಟು ಅದು ಅವರು ಕೂಡ ಒಂದು ಟಿ ವಿನಲ್ಲಿ ಪ್ರಸಾರ ಮಾಡಿದ್ದಾರೆ. ಇದನ್ನೆಲ್ಲ ನಮ್ಮ ಎಮ್ ಎಲ್ ಎ ಸಾಹೇಬರಾಗಿರ್ಬೋದು, ಡಿ ಸಿ ಸಾಹೇಬರು ಎಲ್ಲ ನೋಡಿ ಗಂಗಮ್ಮನ ಪಾಳ್ಯಕ್ಕೆ ಅನುಕೂಲ ಮಾಡಬೇಕಂತ ಒಂದು ಉತ್ತಮವಾದ ಕಣ್ಣ ಕಟ್ಟಡವನ್ನು ನಿರ್ಮ ನಿರ್ಮಾಣ ಮಾಡಿದ್ದಾರೆ.
ಟಿ ವಿ ಮಾಧ್ಯಮಗಳಲ್ಲಿ ವರದಿ ಬಂದ ಕೂಡ ತಕ್ಷಣ ಜಿಲ್ಲಾಡಳಿತ ಮತ್ತು ನಮ್ಮ ಶಿಕ್ಷಣ ಇಲಾಖೆ ಎರಡು ಒಟ್ಟುಗೂಡಿ ಚರ್ಚೆ ಮಾಡಿ ನಮ್ಮ ಶಾಲೆಯಲ್ಲಿದ್ದಂತಹ ಅನುದಾನ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿರ್ತಕ್ಕ ಅನುದಾನವನ್ನು ಇದಕ್ಕೆ ಬಳಸಿಕೊಂಡು ನಿರ್ಮಿತಿ ಕೇಂದ್ರ ಏಜೆನ್ಸಿಯವರು ಮಾನ್ಯ ಜಿಲ್ಲಾಧಿಕಾರಿಗಳು ಫಿಕ್ಸ್ ಮಾಡಿ ಒಳ್ಳೆಯ ಸುಸಜ್ಜಿತವಾದಂತಹ ಕಟ್ಟಡ ಕಟ್ಟಿದೆ.
ಪಿ ಡಬ್ಲ್ಯೂ ಕ್ವಾರ್ಟರ್ಸಲ್ಲಿ ಏಳು ವರ್ಷಗಳಿಂದ ವಿದ್ಯಾಭ್ಯಾಸ ಕಲೀತಾ ಇದ್ದೀವಿ. ನಾವು ಕುತ್ಕೊಳಕ್ ಕೂಡ ಜಗಳ ಮಾಡಿ ಬಿದ್ದಾಡಿ ಕುತ್ಕೊತಾ ಇದ್ದೀವಿ. ಊಟ ಮಾಡೋಕೆ ಕೂಡ ಸ್ಥಳ ಇದ್ದಿಲ್ಲ. ಇವಾಗ ಆರ್ ಕನ್ನಡ ಆರ್ ಕನ್ನಡ ಅವ್ರು ಬಂದುಬಿಟ್ಟು ಹೋದ ವರ್ಷ ನಮ್ಗೆ news ಮಾಡಿದ್ದಾರೆ. ಆದ್ದರಿಂದ ಆರ್ ಕನ್ನಡ ಅವ್ರ್ಗೆ ಡಿ ಸಿ ಸಾಹೇಬ್ರಿಗೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನಾನು. ಅವ್ರು ಅವರಿಬ್ಬರಿಂದ ಟೋಲ್ಗೇಟಲ್ಲಿ ಮೂರು ಫ್ಲೋರು ಬಿಲ್ಡಿಂಗ್ಗಳು ಮೂರು ಕಟ್ಸಿದ್ದಾರೆ. ನನ್ಗೆ ಅದರಿಂದ ತುಂಬ ಸಂತೋಷ ಆಗ್ತೈತೆ.
ಒಟ್ಟಾರೆ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಇದೀಗ ಸ್ವಂತ ಕಟ್ಟಡ ಸಿಕ್ಕಿದೆ. ಇದು ರಿಪಬ್ಲಿಕ್ ಕನ್ನಡದ ಸೂಪರ್ ತ್ರೀಯ ಮತ್ತೊಂದು ಮೆಗಾ ಇಂಪ್ಯಾಕ್ಟ್.
ಹಂದಿಗಳ ಗೂಡಿನಂತಿದ್ದಂತಹ ಶಾಲೆ ಏನು ಸಾಕಷ್ಟು ಹಾಳಾಗಿತ್ತು. ಈ ನೆಲೆಯಲ್ಲಿ ಏನು republic Kannada ಈ ಸುದ್ದಿಯನ್ನು ಪ್ರಸಾರ ಮಾಡಿದ ತಕ್ಷಣ ಇವತ್ತು ಏನು ಕೆಲವೇ ತಿಂಗಳಿನಲ್ಲಿ ಇವತ್ತು ಶಾಲೆ ಒಂದು ದೊಡ್ಡ ಬಿಲ್ಡಿಂಗ್ ಆಗಿ ನಿರ್ಮಾಣವಾಗಿರುವಂಥದ್ದು. ಇವತ್ತು ನಾನು ಅದೇ ಜಾಗದಲ್ಲಿದ್ದೇನೆ. ನೀವು ದೃಶ್ಯ ನೋಡೋದಾದ್ರೆ ಇದು Kolar ದ ಗಂಗಮ್ಮನಪಾಳ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ರು. ಆದರೆ ಇಲ್ಲಿ ಶಾಲೆ ಮಾತ್ರ ಏನು ಒಂದು ರೀತಿಯ ಹಂದಿಯ ಗೂಡಿನಂತೆ ಕಾಣ್ತಾ ಇತ್ತು. ಪ್ರಮುಖವಾಗಿ ಇಲ್ಲಿ ಏನು ಸಾಕಷ್ಟು ಬಡ ಮಕ್ಕಳು ಇಲ್ಲಿ ಬರ್ತಾ ಇತ್ತು, ವ್ಯಾಸಂಗ ಮಾಡ್ತಾಯಿದ್ರು. ಸುಮಾರು ನಲವತ್ತೈದಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾಯಿದ್ರು. ಆದರೆ ಶಾಲೆಯ ಕೊರತೆಯಿಂದ ಏನು ಪಕ್ಕದಲ್ಲೇ ಇದ್ದಂತಹ ಒಂದು ಪಿ ಡಬ್ಲ್ಯೂ ಡಿ ಏನು ಚಿಕ್ಕ ಮನೆಯಲ್ಲಿ ಸುಮಾರು ಮಕ್ಕಳು ವಾಸ ಮಾಡ್ತಾ ಅಂದರೆ ವ್ಯಾಸಂಗ ಮಾಡ್ತಾಯಿದ್ರು. ಅಲ್ಲಿ ಯಾವುದೇ ರೀತಿಯ ಶೌಚಾಲಯವಾಗಲಿ ಆಟದ ಮೈದಾನವಾಗಲಿ ಇರಲಿಲ್ಲ. ಏನು ಕುಳಿತುಕೊಳ್ಳಲು ಸಹ ಜಾಗವಿಲ್ಲದ ಕಾರಣ ಮಕ್ಕಳು ಸಾಕಷ್ಟು ಪರಿತಪಿಸ್ತಾ ಇದ್ರು. ಈ ಬಗ್ಗೆ ಆರ್ ಕನ್ನಡ ಸುದ್ದಿಯನ್ನು ಪ್ರಸಾರ ಮಾಡ್ತು. ಈ ಹಿನ್ನೆಲೆಯಲ್ಲಿ ಏನು ಜಿಲ್ಲಾಡಳಿತ ಆಗ್ಬೋದು ಮತ್ತು ಕೆಲವು ದಾನಿಗಳ ಸಹಕ ಸಹಕಾರದಿಂದ ಇವತ್ತು ಶಾಲಾ ನಿರ್ಮಾಣವಾಗಿದೆ. ನೀವು ದೃಶ್ಯ ನೋಡೋದಾದರೆ ಇನ್ನು ಕೆಲವೇ ಅಂದರೆ ಇನ್ನೊಂದು ವಾರದಲ್ಲಿ ಈ ಶಾಲೆ ಏನು ಉದ್ಘಾಟನೆ ಆಗಲಿದೆ. ಇಲ್ಲಿ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಮಕ್ಕಳು ಏನು ವ್ಯಾಸಂಗ ಮಾಡ್ತಾರಂಥದ್ದು. ಸುಮಾರು ಮೂರು ಅಂತಸ್ತಿನ ಏನು ಬಿಲ್ಡಿಂಗ್ ನಿರ್ಮಾಣವಾಗಿದೆ. ಇಲ್ಲಿ ಒಂದರಿಂದ ಐದನೇ ತರಗತಿವರೆಗೂ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುವಂಥದ್ದು. ದೃಶ್ಯ ನೋಡೋದಾದರೆ ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರೋವಂಥದ್ದು. ಅಂದರೆ ಇನ್ನು ಎರಡು ಮೂರು ದಿನಗಳಲ್ಲಿ ಈ ಶಾಲೆ ಉದ್ಘಾಟನೆಯಾಗಿ ಏನು ಮಕ್ಕಳು ಸಹ ಖುಷಿ ಖುಷಿಯಾಗಿ ಈ ಶಾಲೆಗೆ ಬರುವಂತಹ ಏನು ಪರಿಸ್ಥಿತಿ ನಿರ್ಮಾಣವಾಗುವಂಥದ್ದು. ಅಂದರೆ ಸುಮಾರು ಏಳೆಂಟು ತಿಂಗಳಿಂದ ಕೇವಲ ಚಿಕ್ಕ ಗೂಡಿನಂತಿದ್ದಂತಹ ಏನು ಶಾ ಅಂದರೆ ಮನೆಯಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ಏನು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾಯಿದ್ರು. ಈ ಬಗ್ಗೆ republic kannada ಯಾವಾಗ ಸುದ್ದಿ ಮಾಡ್ತೋ ಕೂಡಲೇ ಎಚ್ಚೆತ್ತುಕೊಂಡಂತಹ ಏನು ಅಧಿಕಾರಿಗಳು ಇವತ್ತು ಇಲ್ಲಿ ಏನು ಹಾಳು ಬಿದ್ದಂತಹ ಸ್ಥಳದಲ್ಲೇ ಏನು ಹಳೆ ಕಟ್ಟಡವನ್ನು ಒಡೆದು ನೆಲಸಮ ಮಾಡಿ ಇವತ್ತು ಹೊಸ ಬಿಲ್ಡಿಂಗನ್ನು ನಿರ್ಮಾಣ ಮಾಡುವಂಥದ್ದು. ಸುಮಾರು ಮೂರು ಅಂತಸ್ತಿನ ಸುಮಾರು ಏನು ಮೂವತ್ತ ಮೂರು ಲಕ್ಷ ವೆಚ್ಚದಲ್ಲಿ ಈ ಕಟ್ಟಡ ನಿರ್ಮಾಣವಾಗಿರುವಂಥದ್ದು. ಇಲ್ಲಿ ಒಂದರಿಂದ ಏನು ಐದನೇ ತರಗತಿ ಮಕ್ಕಳು ವ್ಯಾಸಂಗ ಮಾಡೋದಕ್ಕೆ ಒಂದು ಸುವ್ಯವಸ್ಥೆಯಾದಂತಹ ಕಟ್ಟಡ ನಿರ್ಮಾಣವಾಗಿರುವಂಥದ್ದು. ನೀವು ದೃಶ್ಯ ನೋಡಿದರೆ ಎಲ್ಲ ರೀತಿಯ ವಸ್ತನವಾದಂತಹ ಏನು ಇಲ್ಲಿ ಬೋರ್ಡ್ ಆಗ್ಬೋದು ಮತ್ತು ಕಟ್ಟಡ ಆಗ್ಬೋದು ನಿರ್ಮಾಣಗೊಂಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಆರ್ ಕನ್ನಡಕ್ಕೆ ಇಲ್ಲಿ ಶಾಲೆಯ ಮಕ್ಕಳ ಜೊತೆಗೆ ಏನು ಮುಖ್ಯ ಶಿಕ್ಷಕರು ಸಹ ಒಂದು ರೀತಿಯ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಪ್ರಮುಖವಾಗಿ ಏನು ಹಲವು ತಿಂಗಳುಗಳಿಂದ ವಿದ್ಯಾರ್ಥಿಗಳು ಸಾಕಷ್ಟು ಕಷ್ಟಪಡ್ತಾ ಇದ್ರು. ಅಂದರೆ ಕುಳಿತುಕೊಳ್ಳೋದಕ್ಕೆ, ಓದೋದಕ್ಕೆ, ಆಟ ಆಡೋದಕ್ಕೆ ಮತ್ತು ಅದೇ ರೀತಿ ಶೌಚಾಲಯಕ್ಕೂ ಸಹ ಹೋಗೋದಕ್ಕೆ ಪರದಾಡ್ತಿದ್ರು. ಈ ನಿಟ್ಟಿನಲ್ಲಿ ಇವತ್ತು ಏನು ಆರ್ ಕನ್ನಡ ಸುದ್ದಿ ಪ್ರಸಾರ ಮಾಡಿದ ನಂತರ ಇವತ್ತು ಹೊಸ ಬಿಲ್ಡಿಂಗ್ ಅಂದರೆ ಮೂರು ಅಂತಸ್ತಿನ ಬಿಲ್ಡಿಂಗು ತಲೆ ಎತ್ತಿರೋದಕ್ಕೆ ಇಲ್ಲಿನ ಮಕ್ಕಳು ಸಹ ಸಂತಸ ವ್ಯಕ್ತಪಡಿಸುವ ಜೊತೆಗೆ ಏನು ಆರ್ ಕನ್ನಡಕ್ಕೆ ಏನು ಶುಭಾಶಯವನ್ನು ಸಹ ತಿಳಿಸಿರುವಂಥದ್ದು. ಕ್ಯಾಮ್ರಾ ಶಿವ ಜೊತೆ ಸುರೇಶ್, republic Kannada, Kolar.